ಜೀವನದಲ್ಲಿ ನಾವು ಬರೀ ದುಡ್ಡು ಹೆಸರಿನಿಂದ ಬಿದ್ದಿರ್ತೀವಿ. ಆದ್ರೆ ಈ ಜೀವ ಹೋದ್ಮೇಲೆ ಅದ್ಯಾವುದು ಲೆಕ್ಕಕ್ಕೆ ಬರಲ್ಲ. ಯಾಕಂದ್ರೆ ಸತ್ತೋದ್ಮೇಲೆ ನಮ್ಮನ್ ಯಾರು ಹೆಸರಿಡ್ದು ಕೂಡ ಕರಿಯಲ್ಲ, ಬದಲಿಗೆ ಹೆಣ ಅಂತ ಕರೀತಾರೆ. ಹೆಣ ಎತ್ರಿ ಮುಚ್ಚ್ರಿ ಅಂತಾನೆ ಹೇಳೋದು. ಇಡೀ ಜೀವನನ ನಾವು ಬೇರೆಯವರನ್ನ ಇಂಪ್ರೆಸ್ ಮಾಡ್ಕೊಂಡೇ ಕಳೆದಿರ್ತೀವಿ. ಈ ಹುಟ್ಟು ಯಾರಿಂದನೋ ಸಿಗುತ್ತೆ, ಹೆಸರು ಯಾರೋ ಇಡ್ತಾರೆ, ಸಂಬಳ ಮತ್ಯಾರೋ ಕೊಡ್ತಾರೆ, ಇನ್ನು ರೆಸ್ಪೆಕ್ಟ್ ಅದನ್ನು ಬೇರೆಯವರೇ ಕೊಡ್ಬೇಕಲ್ವಾ? ಯಾರು ಎಷ್ಟೇ ಕೋಟಿ ಆಸ್ತಿ ಮಾಡಿಟ್ ಸತ್ರು ಅದನ್ನ ಬೇರೆಯವರೇ ಅನುಭವಿಸ್ತಾರೆ. ಹೇಗಿರುವಾಗ ಯಾಕೆ ಇಷ್ಟೊಂದು ದ್ವೇಷ, ಹಠ, ಚಟ? ಈ ಭೂಮಿ ಮೇಲೆ ನಾವೆಲ್ರೂ ಒಂಥರ ವಿಸಿಟರ್ಸ್ ಅಷ್ಟೇ. ಇನ್ನೊಂದ್ ಎರಡ್ ಜನರೇಷನ್ ಕಳೆದ್ರೆ ನಾವು ಕಷ್ಟಪಟ್ಟು ಕಟ್ಟಿರೋ ಮನೆಯಲ್ಲಿ ನಮ್ದೊಂದ್ ಫೋಟೋ ಕೂಡ ಇರಲ್ಲ. ಈ ಭೂಮಿ ಮೇಲೆ ನಮ್ಗಿರೋದು ತುಂಬಾ ಕಡಿಮೆ ಸಮಯ. ಆದಷ್ಟು ಖುಷಿ ಖುಷಿಯಿಂದ ಕಳೆಯೋಣ.
ಹತ್ತು ರೂಪಾಯಿ ಫೋಟೋ, ಹತ್ತು ರೂಪಾಯಿ ಫೋಟೋ, ಹತ್ತು ರೂಪಾಯಿ
ಫೋಟೋ ಹತ್ತು ರೂಪಾಯಿ.
ಹಾ,
ನಮ್ಮದು ಫೋಟೋ ತೆಗೀರಿ.
ಹತ್ತು ರೂಪಾಯಿ ನೋಡಿ, ಹತ್ತು ರೂಪಾಯಿ ಕೊಡ್ರಿ. ಸರಿ, ಮೊಬೈಲ್ ಹೌದು.
ಮೊಬೈಲ್
ಸಾರಿ, ಫೋಟೋ ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ.
ಎಲ್ಲ ನಮ್ಮ ರೊಕ್ಕ ತಗೊಂಡ್ ನಮ್ಗ ಫೋಟೋ ತೆಗಿತಾನ, ನಮ್ಮ ರೊಕ್ಕ ತಗೊಂಡ್ ನಮ್ಗ ಫೋಟೋ ತೆಗಿತಾನ.
ಫೋಟೋ ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ, ಹಾ, ಫೋಟೋ ಹತ್ತು ರೂಪಾಯಿ.
ಫೋಟೋ ಹತ್ತು ರೂಪಾಯಿ.
ಸರಿ, ಮೊಬೈಲ್ ಕೊಡ್ರಿ. ಬರ್ರಿ ಕಡೆ. ಸರಿ, ನಡ್ರಿ ನಡ್ರಿ. ಫೋಟೋ ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ. ಬರ್ರಿ. ಫೋಟೋ
ನಮ್ಮ ರೊಕ್ಕ ತಗೊಂಡ್ ನಮ್ಗ ಫೋಟೋ ತೆಗಿತಾನ.
ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ. ಬರ್ರಿ.
ನಮ್ಮ ರೊಕ್ಕ ತಗೊಂಡ್ ನಮ್ಗ ಫೋಟೋ ತೆಗಿತಾನ.
ಫೋಟೋ ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ, ಫೋಟೋ ಹತ್ತು ರೂಪಾಯಿ. ಬರ್ರಿ.
ನಮ್ಮ ರೊಕ್ಕ ತಗೊಂಡ್ ನಮ್ಗ ಫೋಟೋ ತೆಗಿತಾನ.
ವೀಕ್ಷಕರೇ, ಈ ವಿಡಿಯೋ ನೋಡ್ತಾ ಇದ್ರೆ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಏನಿದು, ಅವ್ರ ಹತ್ರ ಮೊಬೈಲ್ ತಗೊಂಡು ಅವ್ರಿಗೆ ಫೋಟೋ ಹೊಡೆದು ಮತ್ತೆ ಮೊಬೈಲ್ ವಾಪಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಹತ್ತು ರೂಪಾಯಿ. ಅವನು ಹೇಳ್ತಾನೆ, ಏನ್ರಿ ನಮ್ ರೊಕ್ಕ ತಗೊಂಡು ನಮ್ಗೆ ಫ್ರೀ ಅಂತ ಹೇಳ್ತೀಯಲ್ಲ. ಅಂದ್ರೆ ಈ ವಿಡಿಯೋ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ, ಎಲ್ರೂ ಕೂಡ ಸ್ವಲ್ಪ ಯೋಚನೆ ಮಾಡಬೇಕು. ಯಾರೋ ಒಬ್ಬ ಫೋಟೋ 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 ಅಂದ್ರು, ಅವರು ಸರ್ ಹೊಡೀರಿ ಅಂದ್ರು. ಹತ್ತು ರೂಪಾಯಿ ಫೋಟೋ ಅಂದ ತಕ್ಷಣ ಅವನೇನೋ ಅವನ್ ಕ್ಯಾಮ್ರಾದಲ್ಲಿ ಹೊಡಿತಾನೆ ಅನ್ಕೊಂಡ, ಆದ್ರೆ ಅವ್ರ ಮೊಬೈಲ್ ತಗೊಂಡು ಹೊಡೆದು ಕೊಡೋದಕ್ಕೆ ಹತ್ತು ರೂಪಾಯಿ. ಯೋಚನೆ ಮಾಡಬೇಕು. ಅವನಂದ, ಸರ್ ನಮ್ ರೊಕ್ಕ ತಗೊಂಡು ನಮ್ಗೆ ಫೋಟೋ ಹೊಡೆದು ನಮ್ಮ ಮೊಬೈಲ್ ಏನಿದು, ಆಶ್ಚರ್ಯ ಆದ. ಇದನ್ನ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಇವತ್ತು ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳು ನಮ್ಮನ್ನ ಯಾಮಾರಿಸಿದ್ದು ಇದೇ ರೀತಿ. ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಓಟ್ ಹಾಕಿ ಅಂದ್ರಲ್ಲ, ನಾವೆಲ್ಲ ತಲೆ ಬಗ್ಗಿ ಓಟ್ ಹಾಕಿದ್ವಿ. ಇವತ್ತು ಫ್ರೀ ಯಾರಿಂದ ಕೊಡ್ತಾ ಇದ್ದಾರೆ? ಯಾರ ಮನೆಯಿಂದ ಕೊಡ್ತಾ ಇದ್ದಾರೆ? ಯಾವ ರಾಜಕಾರಣಿ ಮನೆಯಿಂದ, ಯಾವ ಎಂ ಎಲ್ ಎ, ಯಾವ ಮುಖ್ಯಮಂತ್ರಿ ಮನೆಯಿಂದ ಕೂಡ ಕೊಡ್ತಾ ಇಲ್ಲ. ನಮ್ಮ ದುಡ್ಡನ್ನ ನಮ್ಗೆ ಕೊಡ್ತಾ ಇರೋದು, ಇದು ನಮ್ಗೆ ಗೊತ್ತಿಲ್ವಾ? ಯಾಕೆ ನಾವು ಈ ರೀತಿ ದಡ್ಡರಾಗಿದ್ದೀವಿ ಅನ್ನೋದಕ್ಕೆ ಈ ಉದಾಹರಣೆ. ದಯವಿಟ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಯಾವನ್ಲ ಇವನ್ಲಿ.
ಫೋಟೋ ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ ಫೋಟೋ ಹತ್ತು ರೂಪಾಯಿ ಬರ್ರಿ.
ಇದು ನಿಜ ಅನ್ಸಿದ್ರೆ ನಿಮ್ಮನ್ಸಿಗೆ ತುಂಬಾ ಹತ್ರ ಇರೋರ್ ಜೊತೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.